ನಮಸ್ಕಾರಗಳು ಪ್ರಿಯ ವೀಕ್ಷಕರೇ, KG news India ವಾಹಿನಿಯಿಂದ ತಮಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು, ವಾರ್ತೆಗಳ ವಿವರ. ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡದಲ್ಲಿ ಇಂದು ಛತ್ರಪತಿ ಶಿವಾಜಿ ಕೋ ಆಪ್ ಕ್ರೆಡಿಟ್ ಸೊಸೈಟಿ ಇಂದು 25 ವರ್ಷದ ರಜತ್ ಮಹೋತ್ಸವ. ದಿನಾಂಕ 13-12-2025ರ ಬೆಳಗ್ಗೆ 11 ಗಂಟೆಗೆ ವಿವೇಕಾನಂದ ಬಯಲು ರಂಗಮಂದಿರ ಪಟ್ಟಣ ಪಂಚಾಯಿತಿ ಮುಂಡಗೋಡದಲ್ಲಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಉದ್ಘಾಟಕರಾದ ಮಾನ್ಯ ಶ್ರೀ ಶ್ರೀನಿವಾಸ್ ಮಾನ್ಯ ಶಾಸಕರು ಹಾನಗಲ್ ವಿಧಾನಸಭಾ ಕ್ಷೇತ್ರ. ಸಾನ್ನಿಧ್ಯ ಶ್ರೀ ಶ್ರೀ ವಿದ್ವಾನ್ ಶ್ರೀ ಮಂಜುನಾಥ ಸ್ವಾಮಿಗಳು ಗವಿಪುರಂ ಬೆಂಗಳೂರು ಮತ್ತು ಶ್ರೀ ಶ್ರೀ ಬ್ರಹ್ಮಾನಂದ ಸ್ವಾಮಿಗಳು ಶಿವಾನಂದ ಮಠ ಹುಬ್ಬಳ್ಳಿ. ಕಾರ್ಯಕ್ರಮದ ಅಧ್ಯಕ್ಷತೆ ಮಾನ್ಯ ಶ್ರೀ ಎಲ್ ಟಿ ಪಾಟೀಲ್ ಅಧ್ಯಕ್ಷರು the Chhatrapati Shivaji co op credit society Mundgod. ಮುಖ್ಯ ಅತಿಥಿಗಳು ಮಾನ್ಯ ಶ್ರೀ ಜಿ ಎಚ್ ಮರಿಯೋಜಿರಾವ್ ಅಧ್ಯಕ್ಷರು ಮರಾಠ ಅಭಿವೃದ್ಧಿ ನಿಗಮ ಕರ್ನಾಟಕ ಸರ್ಕಾರ ಬೆಂಗಳೂರು. ಅತಿಥಿಗಳು ಮಾನ್ಯ ಶ್ರೀ ಎಂ ಜಿ ಮೂಳೆ ವಿಧಾನ ಪರಿಷತ್ ಸದಸ್ಯರು. ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ಸ್ವಾಗತ ಕೋರುವವರು ಶ್ರೀ ಎಲ್ ಟಿ ಪಾಟೀಲ್ ಅಧ್ಯಕ್ಷರು ಹಾಗೂ ಶ್ರೀ ಕೆ ಎಫ್ ಪುರದವರ್ ಉಪಾಧ್ಯಕ್ಷರು ಮತ್ತು ಆಡಳಿತ ಮಂಡಲ ನಿರ್ದೇಶಕರು ಶ್ರೀ ಮಹಾದೇವಪ್ಪ ಎಫ್ ಕೂಸೂರ್, ಶ್ರೀ ರಾಮು ಬಿ ಸುಬ್ಬಾಯವರ್, ಶ್ರೀ ಗೋಪಾಲ್ ಜಿ ಪಾಟೀಲ್, ಶ್ರೀಮತಿ ಅನ್ನಪೂರ್ಣ ಎನ್ ಬೆಣ್ಣೆ, ಶ್ರೀಮತಿ ರೇಣುಕಾ ಬಿ ಕಟ್ಟಿಮನಿ, ಶ್ರೀ ದಶರಥ ಟಿ ಸಾಳುಂಕೆ, ಮುಖ್ಯ ಕಾರ್ಯನಿರ್ವಾಹಕರು ಹಾಗೂ ಸಿಬ್ಬಂದಿ ವರ್ಗ ಶ್ರೀ ಅಣ್ಣಪ್ಪ ಎಸ್ ಪಾಟೀಲ್, ಶ್ರೀ ಕೃಷ್ಣಪ್ಪ ಸಿಗ್ನಳ್ಳಿ, ಶ್ರೀ ಸಂಜೀವ್ ಆರ್ ಪೀಸೆ, ಶ್ರೀಮತಿ ಸ್ಮಿತಾ ಎಸ್ ಗೌಳೇರ್, ಶ್ರೀಮತಿ ಕುಸುಮಾ ಜಿ ತಳವಾರ್, ಶ್ರೀ ಮುರಳೀಧರ್ ಆರ್ ರಾಣೋಜಿ, ಪಾಳ ಶಾಖೆ ನಿರ್ವಾಹಕರು ಹಾಗೂ ಸಿಬ್ಬಂದಿ ವರ್ಗ ಹಾಗೂ ಮಾಜಿ ಅಧ್ಯಕ್ಷರುಗಳಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಹಲವು ಹಿರಿಯರು ಮತ್ತು ಮುಖಂಡರುಗಳು ಹಾಜರಿದ್ದರು. ವರದಿಗಾರರು ಬಸವಂತಪ್ಪ ಆರ್ ಪೂಜಾರ್, ಕೆಜಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.